ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, ಸೇಲ್ಗಿದೆ.
ಏನೈತ್ರಿ ಮಾಡಲು?
ಅದು 2012, 12 ಮಾಡಲು.
2012 ಮಾಡಲ್ ಐತ್ರಾ?
12 ಮಾಡಲು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, Single Owner sir, ಒಬ್ಬರೇ.
ಫಸ್ಟ್ ಓನರ್ದಾಗೆ ಐತ್ರಿ ಗಾಡಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಗಾಡಿ ಅದು ಜಾಸ್ತಿ ಏನು ಓಡಿಲ್ಲ.
ಹಾಂ.
ಮೀಟ್ರ್ ರನ್ನಿಂಗ್ ಇಲ್ಲ, ಬಟ್ ಆದರೆ ಈಗ ಒಂದು 70,000, ಒಂದು 65,000 ಓಡಿದೆ.
ಓಕೆ, 65,000 ಕಿಲೋಮೀಟ್ರ್ ಓಡೈತ್ರಿ, ಆದರೆ ಮೀಟ್ರ್ ಬಂದಾಗೈತ್ರಿ?
ಹ್ಞೂ ಹ್ಞೂ.
ಓಕೆ, ಅಂದರೆ ಇದು ಶೋರೂಮ್ ಕಡೆ ಐತ್ರಿ ಸರ್ ಹೆಂಗೆ?
ಇಲ್ಲ ಇಲ್ಲ ಸರ್, ಅದೇನಿಲ್ಲ.
ಓಕೆ.
ಹೊರ್ಗಡೆ ಸರ್ವಿಸ್ ಮಾಡಿಸಿದ್ದೀವಿ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಸರ್, ಬ್ಯಾಕು ಒಂದು 60-70% ಇದೆ.
ಓಕೆ.
ಫ್ರಂಟ್ ಒಂದು 50% ಇದೆ ಅಷ್ಟೇ ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಐತ್ರಿ sir?
Sir, engine good condition ಚೆನ್ನಾಗಿದೆ, ಸೀಲ್ಡ್ ಇಂಜನ್ನು.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಹಾಂ, ಬಾಡಿ ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಡೆಂಟ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ.
ಬಾನೆಟ್ ಇನ್ನು ಸುತ್ತ ಚೆನ್ನಾಗಿದೆ ಸರ್, ಏನೂ ಆಗಿಲ್ಲ, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟ್ ಅಂತೂ ಸ್ವಲ್ಪ ಫ್ರಂಟ್ ಸೈಡು ಬೋನಟ್ ಮೇಲೆ ಇದೆ ಅಂತಂದರೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಒರ್ಜಿನಾಲಿಟಿ ಇದೆ ಗಾಡಿ.
ಓಕೆ, ಅಂದರೆ ಟಿಂಕ್ರಿಂಗ್ ಕೆಲಸ ಇದೆ ಅಂತಂದ್ರಲ್ಲ ಸ್ವಲ್ಪ, ಹೌದು.
ಅದೇ ಸರ್, ಅದಕ್ಕೆ ಮಾಡ್ಸೋಕೆ ಹೋಗಿಲ್ಲ, ಇದಾಗುತ್ತೆ ಅಂತ ಹೆಂಗಿದೆ ಹಂಗೆ ಇದು ಮಾಡಿ, ಒರಿಜಿನಲ್ ಜಿನಿಯರ್ಟಿ ಇದೆ ಈಗ ಗಾಡಿ.
ಒರಿಜಿನಲ್ ಶೋ ಕೆಡುತ್ತೆ ಅಂತ ಹೇಳ್ತಾರೆ, ಯಾವ ಥರ ಇದೆ?
ಸ್ವಲ್ಪ ಇದಾಗಿದೆ ಅಷ್ಟೇ.
ಹ್ಞೂ, ಓಕೆ. ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಪ್ರಾಬ್ಲಮ್ಮು?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಗುಡ್ ಕಂಡೀಷನ್ ಇದೆ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ರನ್ನಿಂಗ್ ಇದೆ. ಹ್ಞೂ, ಎಲ್ಲ ಕ್ಲಿಯರ್, ಡಾಕ್ಯುಮೆಂಟ್ ಯಾವ್ದು ಕ್ಲಿಯರ್ ಇದೆ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್, ಹೌದು.
ಮೈಲೇಜ್ ಹತ್ತಿರ ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ವೆಹಿಕಲ್ಲು?
ಸರ್, ಮೈಲೇಜ್ ಬರುತ್ತೆ ಸರ್, ಅದು ಒಂದು 18 ಅಥವಾ 20ರವರೆಗೂ ಬರುತ್ತೆ.
20ರ ತನಕ ಮೈಲೇಜ್ ಬರ್ತೈತೆ ರೀ?
ಹೌದು ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಅದು 27ರವರೆಗೂ ಇದೆ ಸರ್.
FC okay, 2027ರ ತನಕ. ಇನ್ಶೂರೆನ್ಸು?
ಇನ್ಸೂರೆನ್ಸ್ ಇದೆ ಸರ್ ಇನ್ನೂ.
ಅಂದರೆ ಎಷ್ಟು ತಿಂಗಳ ತನಕ ಐತ್ರಿ?
ಇನ್ನೊಂದು 7 ತಿಂಗಳಿಂದ ಇದೆ ಒಟ್ಟು.
ಹೌದಾ?
ಹ್ಞೂ, ಇನ್ನು 7 ತಿಂಗಳು 8 ತಿಂಗಳು ಇದೆ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫೀಚರ್ಸು ತಮ್ಮ ಕಂಪ್ನಿ ಪೆಟ್ಟೆಡ್ ಆಗಿರ್ಬೋದು, ತಾವು ಎಕ್ಸ್ಟ್ರಾ ಪೆಟ್ಟೆಡ್ ಏನಾದರೂ ಮಾಡಿಸಿದ್ದೀರಾ?
ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹೌದಾ?
ಎಲ್ಲ ನಾರ್ಮಲ್ ವಿಂಡೋ.
ನಾರ್ಮಲ್ ವಿಂಡೋ ಐತ್ರಿ, ಮ್ಯಾನ್ಯಲ್ಲು?
ಹೌದು.
ಓಕೆ, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಐತಿಲ್ಲ ರೀ ಸರ್?
ಹಾಂ, ಸೀಟ್ ಕುಷನ್ ಎಲ್ಲ ಸೂಪರಾಗಿದೆ.
ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಹಾಂ ಹಾಂ
ಏನು ಬದಲಾವಣೆ ಮಾಡೋಂಥ ಏನೂ ಇಲ್ಲ. ಒಳಗಡೆ ಏನು ಚೇಂಜ್ ಮಾಡೋದು ಏನು, ತಗೊಂಡು ಓಡಿಸೋದಷ್ಟೇ.
ಓಕೆ, ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
ಇಲ್ಲ ಇಲ್ಲ, ಕೆಲಸ ಕೆಲಸ ಏನಿಲ್ಲ ಸರ್.
ಹ್ಞೂ, ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು ಒಂದೂವರೆ ಹೇಳ್ತೀವಿ, 1.5 ಲಕ್ಷ, 1,50,000.
ಓಕೆ, ನೆಗೆಶಿಬಲ್ಲು?
ಆಗುತ್ತೆ ಸರ್, ಒಂದು ನಿಮ್ಮ ಕಡೆಯಿಂದ ಬಂದರೆ 5,000 8,000ದವರೆಗೂ ಬಿಟ್ಕೊಡೋಣ, ಒಂದು 40ರವರೆಗೂ ಮಾಡ್ಬೋದು.
ಓಕೆ, ಮಾಡಲ್ ಬಂದುಬಿಟ್ಟು 2012 ಮಾಡಲು, ತಾವು ಸಿಂಗಲ್ ಓನರ್, ಗಾಡಿ ತೊಗೊಂಡು ಸೆಕೆಂಡ್ ಓನರ್ ಆಗ್ತಾರೆ. 1,50,000 ರೇಟ್ ಹೇಳತ್ತೆ, ನಮ್ಮ ಕಡೆಯಿಂದ ಬಂದ್ರೆ ₹10,000 ನೆಗೆಶಿಬಲ್ ಮಾಡಿದ್ರು ಕೂಡ 1,40,000 ಗಾಡಿ ಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಸರ್, ಇದು ತುಮಕೂರಿಂದ ಒಂದು 18 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ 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 ಓಕೆ.
ಇರಕಸಂದ್ರ ಕಾಲೋನಿ ಅಂತ, ಅಲ್ಲಿ ಬಂದರೆ ನಾವು ಇದು ಗಾಡಿ ಇದು ಮಾಡ್ತೀವಿ. ಇನ್ನು 2 ಕಿಲೋಮೀಟ್ರ್ ಹಳ್ಳಿ ವಿಲೇಜಲ್ಲಿದೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ, ಹಾಕಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ.
ಆನ್ ಟೇಬಲ್ ಕೂತ್ಕೊಂಡು ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣ.
Okay sir, thank you.